ರಾಜ್ಯದಲ್ಲಿ ಹಲವು ದಿನಗಳಿಂದ ಆರ್ಎಸ್ಎಸ್ ಕುರಿತಾದ ಟೀಕೆಗಳು ಸಾಕಷ್ಟು ನಡೀತಾನೆ ಇತ್ತು ಆದರೆ ಇದಕ್ಕೆ ಇದೀಗ ಆರ್ಎಸ್ಎಸ್ ಮುಖ್ಯಸ್ಥ ಖುದ್ದಾಗಿ ಮೋಹನ್ ಭಾಗವತ್ ಅವರೇ ಬೆಂಗಳೂರಿಗೆ ಬಂದು ಸ್ಪಷ್ಟವಾದ ಉತ್ತರಗಳನ್ನು ಕೊಡುವಂತ ಕೆಲಸ ಮಾಡಿದ್ದಾರೆ ಅಷ್ಟೇ ಅಲ್ಲ ಕಾಂಗ್ರೆಸ್ ನಾಯಕರಿಗೂ ಕೂಡ ಸರಿಯಾಗಿ ಟಕ್ಕರ್ ಕೊಟ್ಟಿದ್ದಾರೆ ಆರ್ಎಸ್ಎಸ್ ವಿರುದ್ಧ ಕಾಂಗ್ರೆಸ್ ಸಮರ ಪಡೆಗೆ ಭಾಗವತ್ ಪ್ರಹಾರ ಆರ್ಎಸ್ಎಸ್ ಚಟುವಟಿಕೆಗಳಿಗೆ ರಾಜ್ಯ ಸರ್ಕಾರದ ಅಂಕುಶದ ಬಗ್ಗೆ ಭಾರಿ ಚರ್ಚೆ ನಡೆಯುತ್ತಿದೆ ಈ ಬೆಳವಣಿಗೆಯ ನಡುವೆ ರಾಜ್ಯಕ್ಕೆ ಭೇಟಿ ನೀಡಿರುವ ಸಂಘದ ಮುಖ್ಯಸ್ಥ ಮೋಹನ್ ಭಾಗವತ್ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಗುಡುಗಿದ್ದಾರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ನೋಂದಣಿ ಆಗಿಲ್ಲ ಎಂದ ಸಚಿವ ಪ್ರಿಯಾಂಕ್ ಖರ್ಗೆ ಮಾತಿಗೆ ಉತ್ತರ ನೀಡಿದ್ದಾರೆ ಬ್ರಿಟಿಷ್ Against whom our Sarnga Chalak was fighting at that time. Then after independence, the laws we had in we have now in Swatantra Bharat, they do not make registration compulsory. The legal status is also given to unregistered body of individuals. So we are categorized as body of individuals. And we are a recognized organization. So income tax department asked us to pay income tax. मुस्लिम आरएसएस नो ब्राह्म इन अदर का नो शैव नो शा ओनली हिंदू सो पीपल विथ डिफरेंट डेषन मुस्लिम क्रिश्चन एनी डिन दे आरएसएस कार्यक्रम राष्ट्र ध्वज या

टू बी दी फ्लैग ऑफ स्वतंत्र भारत बट एन गांधीजी इंटरवीन एंड फॉर सम रीजन हि से टॉप भगवान इट विल्लैग ऑफ दी सार्वभौम संप्रभु सत्ता ऑफ स्वतंत्र भारत वी कॉल इट राष्ट्र ध्वज नेशनल फ्लैग सिंस इट्स क्रिएशन संघ हैजेज टूड बाय रिस्पेक्टेड ऑफर ट्रिब्यूट एंड प्रोटेक्टेड दिस तिरंगा ध्वज ಆರ್ ಎಸ್ ಎಸ್ ಹೆಸರನ್ನೇ ಎತ್ತಿಲ್ಲ ಎಂದು ಸಿಎಂ ನಾವು ಹೇಳಿರೋದು ಆರ್ ಎಸ್ ಎಸ್ ಅಂತ ಹೇಳಿಲ್ಲ ಎನಿ ಆರ್ಗನೈಜೇಷನ್ ಅವರು ಪರ್ಮಿಷನ್ ತಕೊಂಡು ಮಾಡಬೇಕು ಜಿಲ್ಲಾಧಿಕಾರಿಗಳ ಹತ್ರ ಅಂತ ಹೇಳಿದೀವಿ ಅದನ್ನ ಬಿಟ್ಟರೆ ಆರ್ ಎಸ್ ಎಸ್ ಅಂತ ಸ್ಪೆಸಿಫಿಕ್ ಆಗಿ ಹೇಳಿಲ್ಲ ಅವರು ಬಾವುಸ್ ಕಂಡಿದ್ದಾರೆ ಆರ್ ಎಸ್ ಎಸ್ ಅಂತ ಎನಿ ಆರ್ಗನೈಜೇಷನ್ ಎಲ್ಲ ಸಂಘ ಸಂಸ್ಥೆಗಳು ಕಾಂಗ್ರೆಸ್ ನಾಯಕರ ಸಕಲ ಪ್ರಶ್ನೆಗಳಿಗೆ ಮೋಹನ್ ಭಾಗವತ್ ಬೆಂಗಳೂರಲ್ಲೇ ಉತ್ತರ ನೀಡಿದ್ದಾರೆ ಆ ಮೂಲಕ ಸಂಘದ ವಿರುದ್ಧ ನಿಂತ ನಾಯಕರಿಗೆ ಟಕ್ಕರ್ ಕೊಟ್ಟಿದ್ದಾರೆ ರಿಪೋರ್ಟ್ ರಿಪಬ್ಲಿಕ್ ಕನ್ನಡ ರಾಜ್ಯದಲ್ಲಿ ಹಲವು ದಿನಗಳಿಂದ ಎಸ್ ಕುರಿತಾದ ಟೀಕೆಗಳು ಸಾಕಷ್ಟು ನಡೀತಾನೆ ಇತ್ತು ಆದ್ರೆ ಇದಕ್ಕೆ ಇದೀಗ ಎಸ್ ಮುಖ್ಯಸ್ಥ ಖುದ್ದಾಗಿ ಮೋಹನ್ ಭಾಗವತ್ ಅವರೇ ಬೆಂಗಳೂರಿಗೆ ಬಂದು ಸ್ಪಷ್ಟವಾದ ಉತ್ತರಗಳನ್ನು ಕೊಡುವಂತ ಕೆಲಸ ಮಾಡಿದ್ದಾರೆ ಅಷ್ಟೇ ಅಲ್ಲ ಕಾಂಗ್ರೆಸ್ ನಾಯಕರಿಗೂ ಕೂಡ ಸರಿಯಾಗಿ ಟಕ್ಕರ್ ಕೊಟ್ಟಿದ್ದಾರೆ ಆರ್ಎಸ್ಎಸ್ ವಿರುದ್ಧ ಕಾಂಗ್ರೆಸ್ ಸಮರ ಬೆಂಗಳೂರಲ್ಲೇ ಕೈಪಡೆಗೆ ಭಾಗವತ್ ಪ್ರಹಾರ ಆರ್ ಚಟುವಟಿಕೆಗಳಿಗೆ ರಾಜ್ಯ ಸರ್ಕಾರದ ಅಂಕುಶದ ಬಗ್ಗೆ ಭಾರಿ ಚರ್ಚೆ ನಡೆಯುತ್ತಿದೆ ಈ ಬೆಳವಣಿಗೆಯ ನಡುವೆ ರಾಜ್ಯಕ್ಕೆ ಭೇಟಿ ನೀಡಿರುವ ಸಂಘದ ಮುಖ್ಯಸ್ಥ ಮೋಹನ್ ಭಾಗವತ್ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಗುಡುಗಿದ್ದಾರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ನೋಂದಣಿ ಆಗಿಲ್ಲ ಎಂದ ಸಚಿವ ಪ್ರಿಯಾಂಕ್ ಖರ್ಗೆ ಮಾತಿಗೆ ಉತ್ತರ ನೀಡಿದ್ದಾರೆ Then after independence, the laws we had, in, we have now in svatantra Bharat, they do not make registration compulsory. The legal status is also given to unregistered body of individuals. So we are categorized as body of individuals, and we are a recognized organization. So income tax department asked us to pay income tax. RSS No Brahmin is allowed in such. अदर कास्ट इज अलौड इन संघ नो मुस्लिम इज अलाउड नो क्रिश्चियन इज अलाउड नो शैव नो शाक्त ओनली हिंदूज़ हिंदू सो पीपल विथ डिफरेंट डेषन मुस्लिम एनी डिनोमिनेशन, दे कैन कम टू संघ की सपरेटने आरएसएस कार्यक्रम राष्ट्र ध्वज या

फ्लैग ऑफ स्वतंत्र भारत बट एन गांधीजी इंटरवीन एंड फॉर सम रीजन हि सेल बी फ्लैग ऑफ दार्व्रभु सत्ता ऑफ स्वतंत्र भारत वी कॉल इट राष्ट्र ध्वज नेशनल फ्लैग सिंस इट्स क्रिएशन संघ हैजेज टूड बाय रिस्पेक्टेड ऑफर ट्रीब्यूट एंड प्रोटेक्टेड दिस तिरंगा ध्वज ಹೆಸರನ್ನೇ ಎತ್ತಿಲ್ಲ ಸಿಎಂ ನಾವು ಹೇಳಿರೋದು ಆರ್ ಎಸ್ ಎಸ್ ಅಂತ ಹೇಳಿಲ್ಲ ಎನಿ ಆರ್ಗನೈಜೇಷನ್ ಅವರು ಪರ್ಮಿಷನ್ ತಕೊಂಡು ಮಾಡಬೇಕು ಜಿಲ್ಲಾಧಿಕಾರಿಗಳತ್ರ ಅಂತ ಹೇಳಿದೀವಿ ಅದನ್ನ ಬಿಟ್ಟರೆ ಆರ್ ಎಸ್ ಎಸ್ ಅಂತ ಸ್ಪೆಸಿಫಿಕ್ ಆಗಿ ಹೇಳಿಲ್ಲ ಅವರು ಬಾವಿಸ್ಕೊಂಡಿದ್ದಾರೆ ಆರ್ ಎಸ್ ಎಸ್ ಅಂತ ಇನಿ ಆರ್ಗನೈಜೇಷನ್ ಅಂದ್ರೆ ಸಂಘ ಸಂಸ್ಥೆಗಳು ಕಾಂಗ್ರೆಸ್ ನಾಯಕರ ಸಕಲ ಪ್ರಶ್ನೆಗಳಿಗೆ ಮೋಹನ್ ಭಾಗವತ್ ಬೆಂಗಳೂರಲ್ಲೇ ಉತ್ತರ ನೀಡಿದ್ದಾರೆ ಆ ಮೂಲಕ ಸಂಘದ ವಿರುದ್ಧ ನಿಂತ ನಾಯಕರಿಗೆ ಟಕ್ಕರ್ ಕೊಟ್ಟಿದ್ದಾರೆ ರಾಜ್ಯದಲ್ಲಿ ಹಲವು ದಿನಗಳಿಂದ ಎಸ್ ಕುರಿತಾದ ಟೀಕೆಗಳು ಸಾಕಷ್ಟು ನಡೀತಾನೆ ಇತ್ತು ಆದ್ರೆ ಇದಕ್ಕೆ ಇದೀಗ ಎಸ್ ಮುಖ್ಯಸ್ಥ ಖುದ್ದಾಗಿ ಮೋಹನ್ ಭಾಗವತ್ ಅವರೇ ಬೆಂಗಳೂರಿಗೆ ಬಂದು ಸ್ಪಷ್ಟವಾದ ಉತ್ತರಗಳನ್ನು ಕೊಡುವಂತ ಕೆಲಸ ಮಾಡಿದ್ದಾರೆ ಅಷ್ಟೇ ಅಲ್ಲ ಕಾಂಗ್ರೆಸ್ ನಾಯಕರಿಗೂ ಕೂಡ ಸರಿಯಾಗಿ ಟಕ್ಕರ್ ಕೊಟ್ಟಿದ್ದಾರೆ ಎಸ್ ವಿರುದ್ಧ ಕಾಂಗ್ರೆಸ್ ಸಮರ ಬೆಂಗಳೂರಲ್ಲೇ ಕೈಪಡೆಗೆ ಭಾಗವತ್ ಪ್ರಹಾರ ಆರ್ಎಸ್ಎಸ್ ಚಟುವಟಿಕೆಗಳಿಗೆ ರಾಜ್ಯ ಸರ್ಕಾರದ ಅಂಕುಶದ ಬಗ್ಗೆ ಭಾರಿ ಚರ್ಚೆ ನಡೆಯುತ್ತಿದೆ ಈ ಬೆಳವಣಿಗೆಯ ನಡುವೆ ರಾಜ್ಯಕ್ಕೆ ಭೇಟಿ ನೀಡಿರುವ ಸಂಘದ ಮುಖ್ಯಸ್ಥ ಮೋಹನ್ ಭಾಗವತ್ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಗುಡುಗಿದ್ದಾರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ನೋಂದಣಿ ಆಗಿಲ್ಲ ಎಂದ ಸಚಿವ ಪ್ರಿಯಾಂಕ್ ಖರ್ಗೆ ಮಾತಿಗೆ ಉತ್ತರ ನೀಡಿದ್ದಾರೆ